ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ಸೂಪರ್ ಡೂಪರ್ ಟೇಸ್ಟಿಯಾದ ಚಿಕನ್ ಅಫ್ಘಾನಿ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿ ಇದು ಮಾಡಲಿಕ್ಕೆ. ಮನೆಯಲ್ಲಿದ್ದದೇ ಸಾಮಗ್ರಿಯನ್ನು ಹಾಕಿ ನಾವು ಮಾಡ್ಬೋದು. ಇನ್ನಿದನ್ನು ತಿನ್ನಲಿಕ್ಕೆ ನಾವು ಅಫ್ಘಾನಿಸ್ತಾನಕ್ಕೆ ಹೋಗಬೇಕಂತ ಏನಿಲ್ಲ, ನಾವು ಮನೆಯಲ್ಲೇ ಈಸಿಯಾಗಿ ರೆಡಿ ಮಾಡ್ಬೋದು. ಇದು ನಾವು ಬೇರೆಲ್ಲ ರೆಸಿಪಿ ಮಾಡೋದಕ್ಕಿಂತಲೂ ಈಸಿ ಇದು ಮಾಡಲಿಕ್ಕೆ. ತುಂಬಾ ಟೆಂಪ್ಟಿಂಗ್ ಆಗಿ ಕೂಡ ಇರ್ತದೆ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ನಾನಿಲ್ಲಿ ಒಂದು 7 ಪೀಸ್ ಲೆಗ್ ಪೀಸನ್ನು ತಗೊಂಡಿದ್ದೇನೆ. ಇಲ್ಲಿ ಕೆಜಿ ಗ್ರಾಮ್ಸ್ ಲೆಕ್ಕದಲ್ಲಿ ಹೇಳಬೇಕಂತಾದರೆ ಇದು 700 ಗ್ರಾಮ್ ಇದೆ. ನೀವು ಕೆಜಿ ಲೆಕ್ಕದಲ್ಲಿಯೂ ತರ್ಬೋದು, ಅಥವಾ ಮನೆಯಲ್ಲಿ ಎಷ್ಟು ಜನ ಇದ್ದೀರಂತ ನೋಡಿ ಈ ರೀತಿ ಲೆಗ್ ಪೀಸನ್ನು ಕೂಡ ತಗೊಳ್ಬೋದು. ಇದು ಚಿಕನ್ ಅಫ್ಘಾನಿ ನಾವು ಮಾಡ್ತೇವಲ್ಲ, ಅದಕ್ಕೆ ನಮಗೆ ಲೆಗ್ ಪೀಸ್ ಇದ್ದರೆ ತುಂಬಾ ಒಳ್ಳೆಯದಾಗ್ತದೆ. ಇಲ್ಲ ಅಂದರೆ ಯಾವ ಪೀಸ್ ಕೂಡ ಓಕೆ, ನೋ ಪ್ರಾಬ್ಲಮ್, ತಗೊಳ್ಬೋದು ನೀವು. ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ಕೂಡ ನಾವು ಲೆಗ್ ಪೀಸನ್ನು, ಚಿಕನ್ ಪೀಸನ್ನು ಕೂಡ ತಗೊಳ್ಬೋದು. ನಾನಿಲ್ಲಿ ಏನು ಮಾಡ್ತಾ ಇದ್ದೇನೆ ನೋಡಿ, ಈ ರೀತಿ ಕಟ್ಸ್ ಹಾಕ್ತಾ ಇದ್ದೇನೆ. ಡೀಪಾಗಿ ಮಾಡ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಕಟ್ಸ್ ಮಾಡ್ತಾ ಇದ್ದೇನೆ. ಮತ್ತು ನೋಡಿ ಅದರ ಗಂಟು ಸೈಡಲ್ಲಿ ನಾನು ಈ ರೀತಿ ಫುಲ್ಲು ಕಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಯಾಕೆ ಗೊತ್ತುಂಟಾ, ನಾವಿದೀಗ ಕಟ್ ಮಾಡಲಿಲ್ಲ ಅಂದರೆ ಒಂದು ಸೈಡ್ ಅದರದ್ದು ಮಾಂಸ ಬಿಟ್ಟುಕೊಂಡಿರ್ತದೆ, ಒಂದು ಸೈಡ್ ಬಿಟ್ಟುಕೊಂಡಿರುವುದಿಲ್ಲ, ಒಂಥರ ಎಳೆದಿಟ್ಟುಕೊಂಡ ಥರ ಇರ್ತದೆ. ಅದು ನೋಡಲಿಕ್ಕೆ ಕೂಡ ಚಂದ ಕಾಣುವುದಿಲ್ಲ. ಅದಕ್ಕೆ ಈ ರೀತಿ ನಾವೇನು ಮಾಡಬೇಕು, ಕಟ್ ಮಾಡಿದರೆ ಇದರ ಕೆಳಗಿನ ಸೈಡಲ್ಲಿ, ಗಂಟಿದ್ದ ಸೈಡಲ್ಲಿ, ಆವಾಗ ಬೆಂದಾಗುವಾಗ ಎಲ್ಲ ಕುಕ್ಕಾಗಿ ಆದ ನಂತರ ಈ ಲೆಗ್ ಪೀಸ್ ಏನಾಗ್ತದೆ, ಒಂದೇ ರೀತಿ ಚೆನ್ನಾಗಿ ರೌಂಡಾಗಿ ರೌಂಡ್ ಶೇಪಲ್ಲೇ ಇರ್ತದೆ. ನೋಡಲಿಕ್ಕೆ ಕೂಡ ತುಂಬಾ ಖುಷಿಯಾಗ್ತದೆ ಆ ಪೀಸನ್ನು ನೋಡುವಾಗ. ಓಕೆ, ನೀವು ಕೂಡ ಒಂದು ಸಲ ಇಷ್ಟ ತನಕ ಮಾಡಲಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ, ತುಂಬಾ ಚಂದ ಕೂಡ ಕಾಣ್ತದೆ ಆಯಿತಾ ಹಾಗೆ ಮಾಡಿದರೆ. ಓಕೆ, ಈಗ ನೋಡಿ, ಈ ಚಿಕನ್ ನಾವು ತರ್ತೇವಲ್ಲ, ಅಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವು ಕಡೆಯಲ್ಲಿ ನಮಗೆ ಬೇಕಾದ ಪೀಸನ್ನೇ ಕೊಡೋದು ಕೂಡ ಇರ್ತದೆ. ಅಂತ ಅಲ್ಲಿ ಅಂಥವರು ಅಂಥ ಜಾಗದಲ್ಲಿ ಹಾಗೆ ಇದ್ದರೆ ನೀವು ಲೆಗ್ ಪೀಸನ್ನೇ ತಂದು ಕೂಡ ಮಾಡ್ಬೋದು. ಈಗ ನಾನು ಲೆಗ್ ಪೀಸಿಗೆಲ್ಲ ಕಟ್ಸ್ ಎಲ್ಲ ಹಾಕಿ ಆಯಿತು. ಇನ್ನು ನಾವು ಇದಕ್ಕೆ ಬೇಕಾದಂತಹ ಮಸಾಲೆಯನ್ನೆಲ್ಲ ರೆಡಿ ಮಾಡ್ಕೊಳ್ಬೇಕಿಲ್ಲಿ. ಇಲ್ಲಿ ನಾನು ನೋಡಿ ಒಂದೇ ಪರಿವಾರದವರನ್ನೆಲ್ಲ ತಂದಿಟ್ಟಿದ್ದೇನೆ, ಫ್ಯಾಮಿಲಿಯನ್ನೇ ತಂದಿಟ್ಟಿದ್ದೇನೆ. ಹೇಗೆ ಅಂತ ಹೇಳ್ತೀರಾ? ಈಗ ನೋಡಿ, ಕೊತ್ತಂಬರಿ ಸೊಪ್ಪಿದ್ದಲ್ಲಿ ಕಾಯಿ ಮೆಣಸು ಅದು ಇದೆಲ್ಲ ಇದ್ದೇ ಇರ್ತದೆ. ಹಾಗೆ ಒಂದು ಪರಿವಾರನೇ ಅದಂತ ಹೇಳ್ಬೋದು. ಈಗ ಒಂದು ಹಿಡಿಯಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಹಾಗೆಯೇ 2 ಆನಿಯನ್, ಒಂದು ಮೀಡಿಯಮ್ ಸೈಜಿದ್ದು ನಾನಿಲ್ಲಿ ಹಾಕ್ತಾ ಇದ್ದೇನೆ. ದೊಡ್ಡದಂತಾದರೆ ಒಂದು ಹಾಕಿ, ಸಣ್ಣ ಸಣ್ಣದಾದರೆ ಒಂದು 3 4 ಆ ರೀತಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನಿಲ್ಲಿ ಕ್ಯಾಶ್ಯೂ ನಟ್ ಹಾಕಿದ್ದೇನೆ. ಕ್ಯಾಶ್ಯೂ ನಟ್ ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕಂತೇನಿಲ್ಲ. ಹಾಕಿದರೆ ಒಂದು 10% ನಮಗೆ ಟೇಸ್ಟ್ ಜಾಸ್ತಿ ಆಗ್ಬೋದು ಅಷ್ಟೇ. ಈಗ ನೋಡಿ, ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಇವರು, ಶುಂಠಿ ಮತ್ತು ಬೆಳ್ಳುಳ್ಳಿ, ಇವರನ್ನು ಕೂಡ ಇದಕ್ಕೆ ಹಾಕುವ. ಒಂದು ಸ್ವಲ್ಪ ಶುಂಠಿ ತಗೊಂಡಿದ್ದೇನೆ. ಹಾಗೆ ಒಂದು 10ರಿಂದ 12 ಎಸಳು ನಾನಿಲ್ಲಿ ಬೆಳ್ಳುಳ್ಳಿ ಗಾರ್ಲಿಕನ್ನು ಕೂಡ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಒಂದು 10ರಿಂದ 12 ಕಾಯಿಮೆಣಸು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಬೇರೆ ನಾವು ಅದಕ್ಕೆ ಹೆಚ್ಚಾಗಿ ಖಾರವನ್ನು ಆ್ಯಡ್ ಮಾಡೋದಿಲ್ಲ. ಹಾಗಾಗಿ ಮತ್ತು ನಾನೀಗ ಹಾಕಿದ ಕಾಯಿಮೆಣಸು ಜಾಸ್ತಿ ಖಾರ ಇರಲಿಲ್ಲ, ಹಾಗಾಗಿ ನಾನು 10ರಿಂದ 12 ಹಾಕಿದ್ದೇನೆ. ಖಾರ ಜಾಸ್ತಿ ಇದ್ದರೆ ಬೇಕಿದ್ರೆ ಸ್ವಲ್ಪ ಕಡಿಮೆ ನೀವು ಹಾಕ್ಕೊಳ್ಬೋದು, ಹೆಚ್ಚು ಕಮ್ಮಿ. ಓಕೆ, ಇನ್ನು ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಬೇಕಿರುವಷ್ಟು ನೀರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಇನ್ನು ಒಳ್ಳೆ ರೀತಿಯಲ್ಲಿ ಸ್ಮೂತಾಗಿ ನಾವು ಇದನ್ನು ಪೇಸ್ಟ್ ಮಾಡಿ ತರಬೇಕು ಫ್ರೆಂಡ್ಸ್. ಈಗ ನೋಡಿ, ಒಳ್ಳೆ ರೀತಿಯಲ್ಲಿ ಪೇಸ್ಟ್ ಆಯಿತು. ಓಕೆ, ಇನ್ನುಂಟಲ್ಲ ಒಂದು ಬೌಲ್ ತಗೊಂಡು ನಾವು ಈ ನಾವೀಗ ಗ್ರೈಂಡ್ ಮಾಡಿಟ್ಟದನ್ನು ಅದಕ್ಕೆ ಹಾಕ್ಕೊಳ್ಳುವ. ಓಕೆ, ಇನ್ನಿದಕ್ಕೆ ನಾನಿಲ್ಲಿ ಒಂದು 3/4 ಕಪ್ಪಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಈಗ ನಾರ್ಮಲಾಗಿ ಪ್ಯಾಕೆಟಲ್ಲಿ ಬರ್ತದಲ್ಲ ಅದೇ ಮೊಸರು, ನಾನೇನು ಗಟ್ಟಿ ಮೊಸರು ತಗೊಂಡದ್ದು ಹಾಗೇನಿಲ್ಲ, ಪ್ಯಾಕೆಟ್ ಮೊಸರನ್ನೇ ನಾನಿಲ್ಲಿ ತಗೊಂಡದ್ದು. ಇನ್ನಿದಕ್ಕೆ ಸ್ವಲ್ಪ ಮಸಾಲೆಯನ್ನು ಆ್ಯಡ್ ಮಾಡಬೇಕು. ಒಂದು 1/4 ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, 1 tea spoon black pepper powder, 1 tea spoon ಇಲ್ಲಿ ಗರಂ ಮಸಾಲ ಪೌಡರ್ ತಗೊಂಡಿದ್ದೇನೆ, 1 ಟೀ ಸ್ಪೂನ್ ಕೋರಿಯಾಂಡರ್ ಪೌಡರ್ ಮತ್ತು ರುಚಿಗೆ ನೋಡಿಕೊಂಡು ಸಾಲ್ಟನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೇನೆ. ಸಾಲ್ಟ್ ನಾವು ಒಮ್ಮೆಲೆ ಜಾಸ್ತಿ ಎಲ್ಲ ಹಾಕಬಾರ್ದು, ಸ್ವಲ್ಪ ಕಡಿಮೆ ಆದರೂ ಆ್ಯಡ್ ಮಾಡ್ಬೋದು, ಮತ್ತೊಮ್ಮೆ ಜಾಸ್ತಿ ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಆ್ಯಡ್ ಮಾಡಿದರೆ ಆಯಿತು. ಇನ್ನಿದಕ್ಕೆ ಸ್ವಲ್ಪ ಕಸೂರಿ ಮೇಥಿಯನ್ನು ಕೂಡ ಆ್ಯಡ್ ಮಾಡಬೇಕು. ಈ ಕಸೂರಿ ಮೇಥಿ ಹಾಕೋದ್ರಿಂದ ಉಂಟಲ್ಲ ಒಳ್ಳೆ ಸ್ಮೆಲ್ ಇರ್ತದೆ ಆಯಿತಾ, ಒಳ್ಳೆ ರುಚಿ ಕೂಡ. ನನಗಂತೂ ತುಂಬ ಇಷ್ಟ ಇದರ ಸ್ಮೆಲ್, ಕೆಲವರಿಗಂತೂ ಆಗೋದಿಲ್ಲ, ನನಗಂತೂ ತುಂಬ ಇಷ್ಟ. ಆದರೆ ಆಗೋದಿಲ್ಲ ಅಂತ ಹೇಳಿ ಕೂಡ ಇದನ್ನು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದರೆ ಇದರ ಪರಿಮಳ ಎಲ್ಲ ಹೋಗ್ತದೆ. ಓಕೆ, ಸ್ವಲ್ಪ ನಾನು ಕಸೂರಿ ಮೇಥಿಯನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿ ಆಯಿತು. ಇನ್ನೇನು ಮಾಡ್ಕೊಳ್ಳೋ, ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಟರ್ಮರಿಕ್ ನಾನಿಲ್ಲಿ ಸ್ವಲ್ಪ ಹಾಕಿದ್ದೇನೆ, 1/4 ಟೀ ಸ್ಪೂನ್, ಯಾಕಂದರೆ ನಮಗೆ ಹೆಸರಿಗೆ ಮಾತ್ರ ಅಂತ ಹೇಳ್ತಾರಲ್ಲ ಆ ರೀತಿ ಸ್ವಲ್ಪ ಕಲರ್ ಒಳ್ಳೆ ರೀತಿ ಬರಲಿಕ್ಕೆ ಮಾತ್ರ. ಜಾಸ್ತಿ ಎಲ್ಲ ಹಾಕಿ ಜಾಸ್ತಿ ಡಾರ್ಕ್ ಕಲರೆಲ್ಲ ಮಾಡೋದು ಬೇಡ. ನಾನು ಹಾಕಿದೆ ಅಷ್ಟೇ, ಒಂದು 1/4 ಟೀ ಸ್ಪೂನಷ್ಟು ಹಾಕಿದರೆ ಸಾಕು. ಈಗ ಮಸಾಲೆ ರೆಡಿ ಆಯಿತು. ಇನ್ನು ನಾವು ಚಿಕನನ್ನೆಲ್ಲ ಈ ಮಸಾಲೆಗೆ ಹಾಕ್ಕೊಳ್ಳುವ. ನಾವು ಮಾಮೂಲಿಯಾಗಿ ಎಲ್ಲ ಚಿಲ್ಲಿ ಅದೆಲ್ಲ ಮಾಡಿ ಮಾಡಿ ಬೋರ್ ಆಗಿರ್ತದಲ್ವ, ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿರ್ತದೆ, ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ಆರಾಮವಾಗಿ ನಾವು ಮಾಡಲಿಕ್ಕೂ ಕೂಡ ಆಗ್ತದೆ, ಏನೂ ಕಷ್ಟ ಆಗೋದಿಲ್ಲ, ಬೇಗ ಕೂಡ ಆಗ್ತದೆ. ಈಗ ನೋಡಿ, ಎಲ್ಲ ನಾನು ಲೆಗ್ ಪೀಸಿಗೆಲ್ಲ ಮಸಾಲೆ ಎಲ್ಲ ಹಾಕಿ ಆಯಿತು. ಇನ್ನು ನಾವಿದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಆದ ನಂತರ ಒಂದು ಅರ್ಧ ಗಂಟೆ ಇದನ್ನು ಇದೇ ರೀತಿ ಇಡಬೇಕು ಫ್ರೆಂಡ್ಸ್. ಅರ್ಧ ಗಂಟೆ ನೀವು ಇಡಲಿಲ್ಲ ಅಂದರೆ ಇದು ಟೇಸ್ಟೇ ಆಗೋದಿಲ್ಲ. ನಾವು ಅರ್ಧ ಗಂಟೆ ಇಟ್ಟ ನಂತರ ಇದೇನಾಗ್ತದೆ, ಎಲ್ಲ ಒಳ್ಳೆ ಮಸಾಲೆ ಎಲ್ಲ ಎಳ್ಕೊಂಡು ಒಳ್ಳೆ ಟೇಸ್ಟ್ ಇರ್ತದೆ, ಮತ್ತು ಒಳ್ಳೆ ಜ್ಯೂಸಿಯಾಗಿ ಕೂಡ ನಮ್ಮ ಚಿಕನ್ ಇರ್ತದೆ. ಹಾಗಾಗಿ ಒಂದು ಅರ್ಧ ಗಂಟೆ ನೀವು ಮಿನಿಮಮ್ ಇಡಲೇಬೇಕು ಮ್ಯಾರಿನೇಷನ್ ಮಾಡಿ. ಟೈಮ್ ಉಂಟಂದರೆ 1 ಗಂಟೆ 2 ಗಂಟೆ ಬೇಕಿದ್ದರೂ ನೀವು ಇಡ್ಬೋದು, ಅಥವಾ ರಾತ್ರಿ ಮಾಡಿಟ್ಟು ನೀವು ಮರುದಿನ ಮಧ್ಯಾಹ್ನಕ್ಕೆ ಕೂಡ ಇದನ್ನು ಮಾಡ್ಬೋದು, ತುಂಬ ಟೇಸ್ಟ್ ಆಗ್ತದೆ. ಈಗ ಅರ್ಧ ಗಂಟೆ ಆಯಿತು ನೋಡಿ.
ಇನ್ನು ನಾವಿದನ್ನು ಫ್ರೈ ಮಾಡಲಿಕ್ಕೆ ಇಡ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಒಂದು ಗ್ರಿಲ್ ಪ್ಯಾನನ್ನು ತಗೊಂಡಿದ್ದೇನೆ. ಅದಕ್ಕೆ ನಾನಿಲ್ಲಿ ಆಲಿವ್ ಆಯಿಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನೀವು ಮನೇಲಿ ಯಾವುದು ಆಯಿಲ್ ಯೂಸ್ ಮಾಡ್ತೀರಿ ಅದನ್ನು ಹಾಕ್ಬೋದು, ಅಥವಾ ತುಪ್ಪ ಹಾಕ್ಬೋದು, ಬಟರ್ ಇದ್ದರೆ ಬಟರ್ ಕೂಡ ಹಾಕ್ಕೊಳ್ಬೋದು. ಯಾವುದು ಬೇಕಾದನ್ನು ನೀವು ಹಾಕ್ಕೊಳ್ಬೋದು. ಅಥವಾ ಈ ರೀತಿ ಗ್ರಿಲ್ ಪ್ಯಾನ್ ಇಲ್ಲಾಂದರೆ ನಾರ್ಮಲಾಗಿ ಪ್ಯಾನಲ್ಲಿ ಕೂಡ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೋದು. ಇದು ಹೀಟ್ ಆಗಬೇಕು ಸ್ವಲ್ಪ ಆಯಿಲ್. ಹೀಟಾದ ನಂತರ ನಾವು ಚಿಕನನ್ನು ಒಂದೊಂದಾಗಿ ಇಡ್ತಾ ಬಂದರೆ ಆಯಿತು. ಈ ಗ್ರಿಲ್ ಪ್ಯಾನಲ್ಲಿ ನಾವು ಮಾಡೋದ್ರಿಂದ ಒಂದು ಒಳ್ಳೆ ಅದು ಗೆರೆ ಗೆರೆ ಎಲ್ಲ ಬಿದ್ದಿರ್ತದಲ್ಲ, ನೋಡಲಿಕ್ಕೆ ಕೂಡ ಒಳ್ಳೆ ಚಂದ ಕಾಣ್ತದೆ. ಅದಕ್ಕೋಸ್ಕರ, ಇಲ್ಲಾಂದರೆ ನೋ ಪ್ರಾಬ್ಲಮ್, ಯಾವುದರಲ್ಲಿ ಕೂಡ ನಾವು ಮಾಡ್ಬೋದು. ಈಗ ನೋಡಿ, ಚಿಕನ್ ಎಲ್ಲ ನಾನು ಇಟ್ಟಾಯಿತು. ಈಗ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. 70% ನಮಗಿದು ಕುಕ್ ಆದರೆ ಸಾಕು. ಒಂದು ಸೈಡ್ ಆದ ನಂತರ ನಾವು ಇನ್ನೊಂದು ಸೈಡಿಗೆ ಉಲ್ಟಾ ಹಾಕ್ಕೊಳ್ಬೇಕು. ಈಗ ನೋಡಿ, ಒಂದು ಸೈಡ್ ಈಗ ಚೆನ್ನಾಗಿ ಫ್ರೈ ಆಯಿತು. ಇನ್ನು ನಾವು ಇದನ್ನು ಉಲ್ಟಾ ಹಾಕ್ಕೊಳ್ಳುವ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನೋಡ್ತಾ ಇರಬೇಕಾಗ್ತದೆ. ನಾವು ಇದಕ್ಕೆ ಕ್ಯಾಶು ಹಾಕಿದ್ದೇವಲ್ಲ ಈ ಮಸಾಲೆಗೆ, ಹಾಗಾಗಿ ಇದು ತಳ ಹಿಡಿಯುವ ಚಾನ್ಸ್ ಇರ್ತದೆ. ಕ್ಯಾಶು ನಟ್ ಹಾಕಲಿಲ್ಲ ಅಂದರೆ ಪರವಾಗಿಲ್ಲ, ಅದು ತಳ ಹಿಡ್ಕೊಳ್ಳೋದಿಲ್ಲ. ಕ್ಯಾಶು ನಟ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬರ್ತದೆ ಅಂತೇಳಿ ನಾವು ಹಾಕೋದಷ್ಟೇ. ನೋಡಿ, ಈಗೆಲ್ಲ ನಾನು ಉಲ್ಟಾ ಹಾಕಿ ಆಯಿತು. ಇನ್ನೊಂದು ಸೈಡ್ ಕೂಡ ಹಾಗೆಯೇ ಒಳ್ಳೆ ರೀತಿಯಲ್ಲಿ ಇದು ಫ್ರೈ ಆಗಬೇಕು. ನಾನು ಹೇಳಿದಾಗೆ 70% ಕುಕ್ ಆದರೆ ಸಾಕು. ಇನ್ನು 30% ನಮಗೆ ಮಸಾಲೆಯಲ್ಲಿ ಅದನ್ನು ಬೇಯಿಸ್ಕೊಳ್ಳಿಕ್ಕಿದೆ. ಓಕೆ, ಈಗ ಇನ್ನೊಂದು ಸೈಡ್ ಕೂಡ ಒಳ್ಳೆ ರೀತಿಯಲ್ಲಿ ಫ್ರೈ ಆಯಿತು ನೋಡಿ, ಇದು ಕೂಡ ಸಾಕು. ಇನ್ನು ನಾವು ಮಸಾಲೆಯನ್ನು ಮಾಡ್ಕೊಳ್ಳಿಕ್ಕಿದೆ. ಆ ಮಸಾಲೆಗೆ ನಾನು ಒಂದು ಕಡಾಯಿ ಇಟ್ಟು ಈ ಥರ ಇದಕ್ಕೆ ನಾನೊಂದು 2ರಿಂದ 2.5 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಆಲಿವ್ ಆಯಿಲನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಆಲಿವ್ ಆಯಿಲ್ ಬೇಡ, ಖಾಲಿ ನಾವು ತುಪ್ಪದಲ್ಲಿ ಮಾಡಬೇಕು, ಬಟರಲ್ಲಿ ಮಾಡಬೇಕಂದ್ರೆ ಅದು ಕೂಡ ಓಕೆನೆ. ಅಥವಾ ಬಟರ್ ಮತ್ತು ಗೀ ಯಾವುದೂ ಇಲ್ಲ ಅಂದರೆ ಖಾಲಿ ಆಯಿಲಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ನಾವೀಗ ಹಾಕಿದ ಗೀ ಮತ್ತು ಆಯಿಲೆಲ್ಲ ಒಳ್ಳೆ ರೀತಿಯಲ್ಲಿ ಬಿಸಿ ಆಗಬೇಕು. ಬಿಸಿ ಆಗುವಾಗ ಏನು ಮಾಡ್ಕೊಳ್ಳೋ, 2 ಇದಕ್ಕೆ ನಾನು ಬೇಲೀಫನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ಒಂದು ಸಣ್ಣ ಸಣ್ಣದು 2 ತುಂಡು ಸಿನಮನ್ ಚಕ್ಕೆಯನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೇನೆ. ಹಾಗೆಯೇ ಒಂದು 4 ಕಾರ್ಡಮಮ್ ಏಲಕ್ಕಿಯನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇಷ್ಟೇ ನಮಗೆ ಹಾಕಲಿಕ್ಕೆ ಇರೋದು. ಇನ್ನು ಲವಂಗ ಅದಿದೆಲ್ಲ ಏನು ಬೇಡ. ಇನ್ನು ನಾವು ಮಸಾಲೆ ಮಾಡಿದ್ದೇವಲ್ಲ, ಚಿಕನಿಗೆ ಮ್ಯಾರಿನೇಷನ್ ಮಾಡಿ ಇಟ್ಟಂಥ ಮಸಾಲೆನೇ ಇದು, ಉಳಿದ ಮಸಾಲೆ, ಅದನ್ನು ಈ ಆಯಿಲಿಗೆ ಹಾಕ್ಕೊಂಡು ಬಿಡುವ. ಇದನ್ನು ಮತ್ತೆ ಒಳ್ಳೆ ರೀತಿಯಲ್ಲಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಈ ಆಯಿಲೆಲ್ಲ ಸುತ್ತ ಉಂಟಲ್ಲ, ಅದೆಲ್ಲ ಮಿಕ್ಸ್ ಆಗುವ ತನಕ ನಾವು ಫಸ್ಟಿಗೆ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾ ಇರುವ. ಆಮೇಲೆ ಇದನ್ನು ಮುಚ್ಚಳ ಮುಚ್ಚಿಟ್ಟು ನಾವು ಇದರ ಮತ್ತೆ ಇದನ್ನು ಮತ್ತೆ ಮಾಡ್ಕೊಳ್ಬೋದು. ಮುಚ್ಚಳ ಮುಚ್ಚಿಡಲಿಲ್ಲ ಅಂದರೆ ಮೈ ಮೇಲೆಲ್ಲ ಹಾರ್ತದೆ ಈ ಮಸಾಲೆ. ಓಕೆ, ಅದಕ್ಕೋಸ್ಕರ ಫಸ್ಟಿಗೆ ನಾವು ಸ್ವಲ್ಪ ಬಿಸಿಯಾಗುವವರೆಗೂ ಈ ಆಯಿಲೆಲ್ಲ ಮಿಕ್ಸ್ ಆಗುವ ತನಕ ನಾವು ಚೆನ್ನಾಗಿ ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದರೆ ಆಯಿತು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಇನ್ನು ನಾವು ಇದನ್ನು ಮುಚ್ಚಳ ಮುಚ್ಚಿಟ್ಟು ಕುದಿಸ್ಕೊಳ್ಬೇಕು. ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೋದು ಇದನ್ನು.
ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಚೆಕ್ ಮಾಡ್ತಾಯಿರಿ, ತಳ ಹಿಡಿಬೋದು. ಈಗ ಒಳ್ಳೆ ರೀತಿ ಕುದೀತಾ ಇದೆ. ಮತ್ತು ಇದರ ಹಸಿ ಸ್ಮೆಲ್ ಏನುಂಟ, ನಾವು ಮೊಸರೆಲ್ಲ ಹಾಕಿದ್ದೇವಲ್ಲ, ಈ ಹಸಿ ಸ್ಮೆಲ್ಲೆಲ್ಲ ಹೋಗುವವರೆಗೂ ಕೂಡ ನಾವಿದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಗಟ್ಟಿಯಾದರೂ ಪರವಾಗಿಲ್ಲ, ಮತ್ತೆ ಬೇಕಿದ್ದರೆ ನೀರನ್ನು ಆ್ಯಡ್ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ನೀವು ನೀರನ್ನು ಕೂಡ ಆ್ಯಡ್ ಮಾಡೋದು ಬೇಡ ಇಲ್ಲಿ. ಈ ಸ್ಟೇಜಲ್ಲಿ ನಿಮಗೆ ಬೇಕಿದ್ದರೆ ಮತ್ತೆ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ನೀರು ಆ್ಯಡ್ ಮಾಡ್ತಾ ಇಲ್ಲ. ಹಾಗಾಗಿ ನಾನಿಲ್ಲಿ ಇದು ಚೆನ್ನಾಗಿ ಕುದಿದು ಆದ ನಂತರ, ಇದರ ರಾ ಸ್ಮೆಲ್ಲೆಲ್ಲ ಹೋದ ನಂತರ ನೋಡಿ, ನಾನು ಫ್ರೈ ಮಾಡಿಟ್ಟಂತಹ ಚಿಕನನ್ನಿಲ್ಲಿ ಹಾಕ್ತಾ ಇದ್ದೇನೆ. ನಮಗೆ ಇಲ್ಲಿ ಒಂದು 30% ಕುಕ್ ಆಗಲಿಕ್ಕೆ ಇರುವಂಥದ್ದು ಚಿಕನ್ ಇಲ್ಲಿ. ಹಾಗಾಗಿ ಇದು ಇನ್ನು ಬೇಗನೆ ರೆಡಿ ಆಗ್ತದೆ ಎಲ್ಲ ಚಿಕನೆಲ್ಲ ಹಾಕಿ ಆದ ನಂತರ. ಈಗ ನೋಡಿ, ನಾವೀಗ ಫ್ರೈ ಮಾಡಿದ್ದೇವಲ್ಲ, ಅದರ ಉಳಿದ ಆಯಿಲ್ ಇದ್ದರೆ ಇದಕ್ಕೇ ಹಾಕ್ಕೊಳ್ಳಿ. ಒಳ್ಳೆ ಫ್ಲೇವರ್ ಇದ್ದಂತಹ ಆಯಿಲ್ ಅದು. ಓಕೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮತ್ತು ಮಸಾಲೆ ಚಿಕನಿಗೆಲ್ಲ ಆಗುವ ಹಾಗೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತದೆ ನೋಡಿ ಈ ರೀತಿ. ಇಲ್ಲಿ ಚಿಕನ್ ಹಾಕಿ ಆದ ನಂತರ ಕೂಡ ನಿಮಗೆ ನೀರು ಆ್ಯಡ್ ಮಾಡಬೇಕಿದ್ರೆ ಮಾಡ್ಕೊಳ್ಬೋದು. ಇನ್ನು ನಾವಿದರ ಲಿಡ್ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳುವ ಫ್ರೆಂಡ್ಸ್. ನೀವು ಓಪನ್ ಇಟ್ಟೆ ಅದನ್ನು ಬೇಯಿಸ್ಕೊಳ್ಬೇಕಂದ್ರೆ ಮೈ ಮೇಲೆಲ್ಲ ಇದರ ಮಸಾಲೆ ಹಾರ್ತದೆ. ಹಾಗಾಗಿ ನೀವು ಲಿಡ್ ಕ್ಲೋಸ್ ಮಾಡಿ ಇದನ್ನು ಕುದಿಸಿದರೆ ಸಾಕಾಗ್ತದೆ. ನೋಡಿ, ಒಳ್ಳೆ ರೀತಿಯಲ್ಲಿ ಈಗ ಕುದೀತಾ ಇದೆ ನೋಡಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್, ಫ್ರೀ ಆಗಿರ್ತದೆ ಅದು. ಓಕೆ, ಈಗ ನೋಡಿ, ಇನ್ನೊಂದು ಸಲ ಕೂಡ ನಾನು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಸಲ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಆಗಿದೆ, ಕರೆಕ್ಟಾಗಿದೆ, ಕುಕ್ಕಾಯಿತು. ಇನ್ನು ಉಳಿದ 30% ಕೂಡ. ಇನ್ನಿದಕ್ಕೆ ನಾನು ಒಂದು 3 ಕಾಯಿಮೆಣಸನ್ನು ಇಡಿಯಾಗಿ ಹಾಕ್ತಾ ಇದ್ದೇನೆ. ಅದನ್ನು ಕಟ್ಟೇನು ಮಾಡಲಿಲ್ಲ, ಇಡೀ ಇಡಿಯಾಗಿ ಹಾಕ್ತಾ ಇದ್ದೇನೆ. ಇನ್ನೆಲ್ಲ ಹಾಕಿ ಆದ ನಂತರ ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ಓಕೆ, ಈಗ ನೋಡಿ ರೆಡಿ ಆಯಿತು. ಇನ್ನು ಗ್ಯಾಸಿದ ಫ್ಲೇಮ್ ಆಫ್ ಮಾಡಿ ಇನ್ನು ತಿನ್ಬೋದು ಇದು. ಈಗ ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಚಿಕನ್ ಇದು ಗಂಟು ಸೈಡಲ್ಲಿ ಕಟ್ ಮಾಡಲಿಕ್ಕೆ ಹೇಳಿದ್ದೇನೆ, ಯಾಕೆ ಗೊತ್ತುಂಟಾ? ನೋಡಿ ಈ ರೀತಿ ಎಲ್ಲ ಒಂದೇ ಸಲ ಬಿಟ್ಕೊಂಡಿದೆ ನೋಡಿ, ಎಲ್ಲ ಮೇಲಿಂದ ಒಳ್ಳೆ ರೌಂಡಾಗಿ ಕಾಣ್ತಾ ಉಂಟು. ನೀವು ನೋಡಿರ್ಬೋದು, ನಾರ್ಮಲಾಗಿ ನಾವು ಮನೆಯಲ್ಲಿ ಕಟ್ ಮಾಡದೆ ನಾವು ಹಾಕ್ತೇವಲ್ಲ, ಫ್ರೈ ಮಾಡೋದಾ ಈ ರೀತಿ ಮಸಾಲೆ ಎಲ್ಲ ಮಾಡಿದರೆ ಏನಾಗ್ತದೆ ಗೊತ್ತುಂಟಾ, ಒಂದು ಸೈಡ್ ಬಿಟ್ಕೊಂಡಿರ್ತದೆ, ಇನ್ನೊಂದು ಸೈಡ್ ಬಿಟ್ಕೊಂಡಿರೋದಿಲ್ಲ. ಆ ರೀತಿ ನೋಡಲಿಕ್ಕೆ ಚಂದ ಕಾಣೋದಿಲ್ಲ. ಇದು ಹಾಗೆಲ್ಲ ರೌಂಡಾಗಿ ಬಿಟ್ಕೊಂಡು ಒಳ್ಳೆ ರೀತಿಯಲ್ಲಿ ನೋಡಲಿಕ್ಕೆ ಕೂಡ ಚಂದ ಕಾಣ್ತದೆ ನಮಗೆ. ಓಕೆ, ಆಹಾ ಹಾ, ಈಗ ತಿನ್ನುವ ಟೈಮ್ ಆಯಿತು ನಮಗೆ. ಇದನ್ನು ನಾವು ಕುಲ್ಚಾ, ಚಪಾತಿ ಮತ್ತು ನಾನ್, ಇಡ್ಲಿ, ದೋಸೆ, ಪೂರಿ, ಹಾಗೆಯೇ ರೈಸ್ ಜೊತೆ ಕೂಡ ಇದು ನಾವು ತಿನ್ಬೋದು. ತುಂಬಾ ಒಳ್ಳೆಯದಾಗ್ತದೆ, ಒಳ್ಳೆ ಕಾಂಬಿನೇಷನ್ ಯಾವುದಕ್ಕೆ ಕೂಡ ಇದು ಒಳ್ಳೆ ರುಚಿಯಾಗಿರ್ತದೆ. ಮಾಡಲಿಕ್ಕೂ ಕೂಡ ಈಸಿ, ಮನೆಯಲ್ಲಿದ್ದದೇ ಸಾಮಗ್ರಿ. ನೀವೀಗ ನೋಡಿದ್ರಿ ಎಷ್ಟು ಬೇಗ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನಮ್ಮ ಮನೇಲಂತೂ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಇದು, ನನಗೆ ಕೂಡ ತುಂಬಾ ಇಷ್ಟ. ಹಾಗಾಗಿ ನೀವು ಕೂಡ ಒಂದು ಸಲ ಮಾಡಿ ನೋಡಿ, ನಿಮ್ಮ ಮನೆಯವರಿಗೆ ಕೂಡ ಇಷ್ಟ ಆಗ್ಬೋದು ತುಂಬಾ. ಒಂದು ಸಲ ಮಾಡಿದರೆ ಪದೇ ಪದೇ ಮಾಡುವಂತಲೇ ಮನಸ್ಸಾಗ್ತದೆ ನಿಮಗೆ, ಯಾಕಂದರೆ ಅಷ್ಟು ರುಚಿಯಾಗಿರ್ತದೆ ಇದು. ಹಾಗಾದರೆ ನಾನಿದರ ಟೇಸ್ಟ್ ನೋಡ್ತಾ ಇದ್ದೇನೆ, ಇನ್ನೂ ಕೂಡ ತಿಂದು ಖಾಲಿ ಮಾಡ್ತೇನೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನೊಂದು ನಾನು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಬಾಯ್, ಅಸ್ಸಲಾಮು ಅಲೈಕುಮ್.